ಅರಸು ಅವರ ಹಿಂದುಳಿದ ವರ್ಗಗಳ ಸಾಮಾಜಿಕ ಧಾರ್ಮಿಕ ಸಾಂಸ್ಕೃತಿಕ ಸಂಘದ ವತಿಯಿಂದ ಸನ್ಮಾನ್ಯ ಸೈದಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಇವತ್ತಿನ ಒಂದು ಡಿ. ದೇವರಾಜು ಅರಸು ಅವರ ಜಯಂತಿ ದಿವಸ ರಾಜ್ಯದ ಮೂಲೆ ಮೂಲೆಗಳಲ್ಲಿ ದುಡ್ದಿರ್ತಕ್ಕಂಥ, ಅದು ಸಮಾಜಕ್ಕೆ ಇರ್ಬೋದು, ಜನಕ್ಕೋಸ್ಕರ ದುಡ್ದಿರ್ತಕ್ಕಂಥ ಎಲ್ರಿಗೂ ಕೂಡ ಇವತ್ತು ಅಭಿನಂದನಾ ಕಾರ್ಯಕ್ರಮ, ದೇವರಾಜ ಅರಸು ಅವರ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದುಳಿದ ವರ್ಗಗಳ ಏನು 197 ಸಮಾಜದ ಪ್ರಮುಖರು ಹಾಗೂ ಹಿರಿಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದರ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಹಿಂದುಳಿದ ವರ್ಗಗಳ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ ಜಗಜ್ಯೋತಿ ಸ್ವಾಮೀಜಿಯವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ದೃಷ್ಟಿಯಿಂದ ಮುಂದಿನ ದಿನಮಾನಗಳಲ್ಲಿ ಶ್ರೀ ದೇವರಾಜ ಅರಸು ಅವರ ಆದರ್ಶದಿಂದ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ ಆಗಬೇಕಾಗಿರ್ತಕ್ಕಂಥ ನ್ಯಾಯಯುತವಾದಂಥ ಬೇಡಿಕೆಗಳೇನಿದೆ ಅದು ಸರ್ಕಾರ ಈಡೇರಿಸಬೇಕು. ಇದುವರೆಗೂ ಕೂಡ ಹಿಂದುಳಿದ ವರ್ಗಗಳಿಗೆ ತುಂಬ ಅನ್ಯಾಯ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈಗಿನ ಸರ್ಕಾರ ಅದರ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಕಾಂತರಾಜು ಅವರ ವರದಿಯನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು. ಹಾಗೂ ಕೂಡ ಹಿಂದುಳಿದ ವರ್ಗಗಳ ಸಮುದಾಯಗಳು ಏನಿವತ್ತು ಬೇಡಿಕೆ ಇಟ್ಟಿರ್ತಕ್ಕಂಥ ಸಮುದಾಯ ಭವನಗಳ ನಿಂತಿರ್ತಕ್ಕಂಥ ಕಾಮಗಾರಿಗಳನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅನುದಾನವನ್ನು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಹಿಂದುಳಿದ ವರ್ಗಗಳಿಗೆ ಹೆಚ್ಚಿನ ಒಂದು ರಾಜಕೀಯ ಭವಿಷ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಎಲ್ಲ ಪಕ್ಷದ ಮುಖಂಡರು ಕೂಡ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೇನೆ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ಇಂದು ಗಾಂಧಿ ಭವನದಲ್ಲಿ ನಡತಕ್ಕಂಥ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಧಾರ್ಮಿಕ ಸಂಘ ಸಂಸ್ಥೆಗಳ ವತಿಯಿಂದ ಇವತ್ತಿನ ದಿವಸ ನನಗೆ ರಾಜ್ಯ ಪ್ರಶಸ್ತಿಯನ್ನು, ದೇವರಾಜ ಅರಸು ರಾಜ್ಯ ಪ್ರಶಸ್ತಿಯನ್ನು ನೀಡಿದಂಥ ಎಲ್ಲ ನನ್ನ ಗೌರವಾನ್ವಿತರಿಗೆ ತುಂಬ ಹೃದಯ ಧನ್ಯವಾದಗಳು. ಇವತ್ತು ನನ್ನ ಸವಿತಾ ಸಮಾಜದ ಸೇವೆಯನ್ನು ಗುರುತಿಸಿ ಇವತ್ತಿನ ಒಂದು ದಿವಸ ಎಲ್ಲ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವರ್ಗ ಇಲಾಖೆ ಅಧ್ಯಕ್ಷರು, ನಿಗಮಗಳ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಸರ್ ಅವರು, ಅನೇಕ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಒಂದು ಹಿಂದುಳಿದ ವರ್ಗಗಳಿಗೆ ಮುಖಂಡರಿಗೆ ಸೇವೆ ಮಾಡಿದಂಥ ಎಲ್ಲ ಸಾಧಕರಿಗೆ ಒಂದು ಪ್ರಶಸ್ತಿ ನೀಡುವ ಮೂಲಕ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿ ತುಂಬತಕ್ಕಂಥ ಈ ಎಲ್ಲ ಸಂಘ ಸಂಸ್ಥೆಗಳನ್ನು ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾನು ಹಿಂದುಳಿದ ವರ್ಗಗಳ ಒಂದು ಸಮುದಾಯ ಸವಿತಾ ಸಮಾಜದ ವತಿಯಿಂದ ನಾನು ಸವಿತಾ ಸಮಾಜಕ್ಕೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಸಮಾಜಕ್ಕೆ ಇವತ್ತಿನವರೆಗೂ ಯಾವುದೇ ರೀತಿಯ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ. ವೇದಿಕೆ ಮುಖಾಂತರ ನಾನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ನಮಸ್ಕಾರ. ಆನಂದ್ ವಾರಿಕ್ ಅಂತ, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸವಿತಾ ಸಮಾಜ, ರಾಷ್ಟ್ರೀಯ ಉಪಾಧ್ಯಕ್ಷರು, ಜನನಾಯಕ್ ಕರ್ಪೂರಿ ಠಾಕೂರ್ OBC ಸಂಘಟನೆ, ನವದೆಹಲಿ.
ನಮಸ್ಕಾರ. ಈ ದಿನ ಒಂದು ಶುಭ ದಿನ, ಸುದಿನ. ಯಾಕೆಂದರೆ ದೇವರಾಜ್ ಅರಸು ಜಯಂತ್ಯೋತ್ಸವದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರನ್ನಾಗಿ ನಮ್ಮ ಆನಂದ್ ವಾರಿಕ್ ಕಲಬುರ್ಗಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಸಮಾಜವನ್ನು ಗುರುತಿಸಿ ಹಿಂದುಳಿದ ಸಮಾಜ ಅಂತ ಹೇಳಿ ಎಲ್ಲ ಸಮುದಾಯದವ್ರನ್ನ ಕರೆಸಿ ಈ ಸನ್ಮಾನವನ್ನು ಮಾಡಿರುವಂತಹ ಈ ಸುಂದರ ಕ್ಷಣವನ್ನು ನಾವು ಯಾವತ್ತಿಗೂ ಮರೆಯೋದಿಲ್ಲ. ಇದೇ ಥರ ಯಶಸ್ಸು, ಕೀರ್ತಿ ನಮ್ಮ ಹಿಂದುಳಿದ ವರ್ಗಕ್ಕೆ, ಎಲ್ಲ ವರ್ಗಗಳಿಗೂ ಸಿಗಲಿ ಅಂತ ನಾನು ಆಶಯಿಸ್ತೇನೆ. ಎಲ್ಲರೂ.
ತುಂಬ ಖುಷಿ ಆಗ್ತಿದೆ ಸರ್. ಯಾಕಂದರೆ ದೇವರಾಜ ಅರಸು ಇವತ್ತು ನಮಗೆ ಏನು ಇವತ್ತು ರಾಜ್ಯ ಮಟ್ಟಕ್ಕೆ ನಮ್ಗೆ ಇದು ಮಾಡಿ ಗುರುತಿಸಿ ನಮ್ಮ ಉಪ್ಪಾರ ಸಮಾಜದಲ್ಲಿ ಇಡೀ ಕರ್ನಾಟಕದಲ್ಲೇ ನಾವೇನು ಒಂದು ಕೆಲಸ ಸಮಾಜ ಸೇವೆ ಆಗಿರ್ಬೋದು, ಆಮೇಲೆ ನಾವು ಎಲ್ಲ ಒಂದು ಹೋರಾಟಗಳಾಗಿರೋ ಅವೆಲ್ಲ ಗುರುತಿಸಿ ಇವತ್ತೇನು ನಮ್ಮ ಸೈದುಲಾ ಸಿದ್ದಪ್ಪ ಅವರು ಹಾಗೂ ನಮ್ಮ ದೇವರಾಜ ಅರಸು ಅವರು ಸಂಘಟನೆ ವತಿಯಿಂದ ಇವತ್ತೇನು ನಮಗೆ ರಾಜ್ಯ ಪ್ರಶಸ್ತಿ ಕೊಡ್ತಿದ್ದಾರೆ, ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಕೂಡ ದೇವರಾಜ ಅರಸು ರೀತಿಯಲ್ಲೇ ನಾವು ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋಣ. ಜನ ಬಡಬಗ್ಗರಿಗೆ ಅವರೆಲ್ಲರಿಗೂ ಒಳ್ಳೆ ರೀತಿಯಲ್ಲಿ ನಿಂತ್ಕೊಂಡು ಅವರೆಲ್ಲರಿಗೂ ಸಹಾಯ ಮಾಡ್ಬೇಕಂತೇಳಿ ಆ ದೇವರಲ್ಲಿ ಶಕ್ತಿ ಕೊಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಹೆಸರು ಅನಿಮೇಶ್ ಉಪ್ಪಾರ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಬಳ್ಳಾರಿ ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾಗಿದ್ದೀವಿ.
ಸಾರಿ ವಂದನೆಗಳನ್ನು ಅರ್ಪಣೆ ಮಾಡ್ತೀನಿ. ಯಾವುದೇ ಸಮುದಾಯ ಕೆಳಮಟ್ಟದ ಒಂದು ಕಾರ್ಯಕ್ರಮವನ್ನು ಉತ್ತಂಗ ತುದಿಗೆ ತೋರಿಸುವಂಥ ಕೆಲಸ ಮಾಡೋದು ನನ್ನ ಒಲುಮೆ. ಎಲ್ಲ ಮಾಧ್ಯಮ ಮಿತ್ರರು ಅವರಿಲ್ಲದೆ ಏನು ಇವಾಗ ನಡೆಯೋಕ್ಕಾಗೋದೇ ಇಲ್ಲ. ಏನು ಪತ್ರ ಮಾಧ್ಯಮ ಇರ್ಬೋದು, TV ಮಾಧ್ಯಮ ಇರ್ಬೋದು, ಪ್ರತಿಯೊಂದನ್ನು ಯಾವುದೇ ಒಂದು ಕೆಟ್ಟ ಕೆಲಸ ಮಾಡುವಂಥ ವ್ಯಕ್ತಿಯನ್ನು ಅನಾವರಣ ಮಾಡುವ ಹೆಗ್ಗಳಿಕೆ ಮಾಧ್ಯಮದೊಂದಿಗೆ ಸಲ್ಲುತ್ತೆ. ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಕರ್ಪೂರಿ ಠಾಕೂರ್ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಆನಂದ್ ವಾರಿಕ್ರವರು ಒಂದು ಅದ್ಭುತವಾದ ಮಾತನ್ನು ಹೇಳಿದರು. ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಬಾಯಲ್ಲಿ ಹೇಳ್ತಾರೆ, ಏನು ನಸಿತಿ ಹೋಗ್ತಾ ಇದೆ ಕನ್ನಡ ಜಾನಪದ ಕಲೆ ಅಂತೇಳಿ. ಆ ಕಲೆಗೆ ಏನು ನೀವು ಮಾನ್ಯತೆಯನ್ನು ಕೊಡ್ತೀರಿ, ಒಂದು ದಸರಾ ಸಂಭ್ರಮ ಇರ್ಬೋದು, ಒಂದು ಜಯಂತಿ ಮಹೋತ್ಸವಗಳ ಕಾರ್ಯಕ್ರಮದಲ್ಲಿರ್ಬೋದು, ಆ ಮಾದರಿಯಲ್ಲಿ ಸವಿತಾ ಸಮಾಜದ ಒಂದು ಶಕ್ತಿಯಾದ ಮಂಗಳ ಕಲಾ ವಾದ್ಯ ತಂಡಗಳಿಗೂ ಕೂಡ ನೀವು ಮಾನ್ಯತೆಯನ್ನು ಕೊಡಬೇಕು. ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು ಕೂಡ ಅದೇ ಬೇಡಿಕೆಯನ್ನು ಸರ್ಕಾರಕ್ಕೆ ಇಡ್ತಿದ್ದಾರೆ. ನಾನು ಕೂಡ ರಾಜ್ಯ ಅಧ್ಯಕ್ಷರಾಗಿ ಕರ್ಪೂರಿ ಠಾಕೂರ್ OBC ಸಂಘಟನೆ, ನನ್ನ ಬೇಡಿಕೆ ಕೂಡ ಅದೇ ಇರುತ್ತೆ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮಂಗಳವಾದ್ಯಕ್ಕೆ ಆದ್ಯತೆಯನ್ನು ಕೊಡಬೇಕು. ಹಾಗೆ ನಮಗೆ ಎಜುಕೇಷನ್ಗೆ ಅತಿ ಹೆಚ್ಚು ಒತ್ತನ್ನು ಕೊಡಬೇಕು. ಹಿಂದುಳಿದ ವರ್ಗ ಅಂತ ನಾವು ಏನು ಹೇಳ್ತಿದ್ದೀವಿ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಮಾಡಲಿಕ್ಕೆ ಸಾಲ್ತಾ ಇಲ್ಲ, ನೀವು ಕೊಡ್ತಾ ಇರ್ತಕ್ಕಂಥ ಅನುದಾನ ಸಾಲ್ತಾ ಇಲ್ಲ, ಅದನ್ನು ಇನ್ನೂ 10 ಪಟ್ಟು ಜಾಸ್ತಿ ಮಾಡಿ. ಈಗೇನೇನು ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಬಸ್ಸು ಭಾಗ್ಯ ಎಲ್ಲವನ್ನ ಕೊಟ್ಟಿರ್ತಾರೆ ಧೀಮಂತ ನಾಯಕರು ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿಯವರು. ಅದು ಕೂಡ ಒಂದು ಖುಷಿ ತರೋ ವಿಷಯ. ಅದ್ರ ಜೊತೆಗೆ ಸವಿತಾ ಸಮಾಜದ ಅಲ್ಲದೆ ಹಿಂದುಳಿದ ವರ್ಗದ ಎಲ್ಲ ವಿದ್ಯಾರ್ಥಿಗಳಿಗೆ ಸಾಲ ಸೌಲಭ್ಯವನ್ನು ಜಾಸ್ತಿ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಇವತ್ತು ಕರ್ನಾಟಕದ ಕರ್ನಾಡಿನ ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಇವತ್ತು ಅಣ್ಣನಿಗೆ, ಆನಂದ್ ಬಾರಿಕ್ ಅಣ್ಣನಿಗೆ ಈ ಪ್ರಶಸ್ತಿ ಬಂದಿರೋದ್ರಿಂದ ಎಲ್ಲರೂ ಅಭಿನಂದನೆಗಳು ಹೇಳಬೇಕು. ಎಲ್ಲರ ಆಶೀರ್ವಾದ ಅವರಿಗೆ ಬೇಕು. ಮುಂದಿನ ದಿನಗಳಲ್ಲಿ ಇಂಥದ್ದು ನೂರಾರು ಪ್ರಶಸ್ತಿ ಅವರಿಗೆ ಸಿಗಲಿ ಅಂತ ನಾವೆಲ್ಲರೂ ಹರಸಿ ಹಾರೈಸ್ತಾ ಇದ್ದೀವಿ.